Shreevari kannada vykarana ಚಾನಲ್ಗೆ ಸ್ವಾಗತ. ಮೂರನೇ ತರಗತಿಯ ಸವಿ ಕನ್ನಡದ ಒಂದು ಪದ್ಯ ಸಂಕ್ರಾಂತಿ ಪದ್ಯವನ್ನು ಓದೋಣ. ನಂತರ ನಾನು ಕ್ವಶನ್ ಆನ್ಸರ್ನ ನಿಮಗೆ ತಿಳಿಸ್ಕೊಡ್ತೀನಿ. ಹಬ್ಬ ಬಂತು ಹಬ್ಬ ಬಂತು ಹಬ್ಬ ಬಂತು ಹಬ್ಬ ಹಬ್ಬ ಬಂತು ಹಬ್ಬ ಬಂತು. ಏನು ಬರ್ತಾ ಇದೆ? ಹಬ್ಬ ಬರ್ತಾ ಇದೆ. ಹಬ್ಬ ಅಂದ್ರೇನು? ಫೆಸ್ಟಿವಲ್ ಬರ್ತಾ ಇದೆ. ಅಂತೂ ಇಂತೂ ತಂದೆ ತಂತು ಕಂತೆ ಕಂತೆ ಕಬ್ಬ. ತಂದೆ ತಂತು ಏನು? ಕಂತೆ ಕಂತೆ ಕಬ್ಬ. ಅದು ಖುಷಿಯನ್ನು ಕೊಡುತ್ತೆ. ತುಂಬ ಖುಷಿಯನ್ನು ಕೊಡೋದು ಅಂದ್ರೇ ಹಬ್ಬಗಳು ಮಾತ್ರ ನಮಗೆ. ಗರಿಮೂರಿ ಜರತಾರಿ ಲಂಗ ಹಾಕಿಕೊಂಡು ಗಿಲಿಗಿಲಿ ಕಾಲಗೆಜ್ಜೆ ದನಿ ಮಾಡಿಕೊಂಡು. ಗರಿಮೂರಿ ಜರತಾರಿ ಅಂದರೆ ಇಲ್ಲಿ ಹಾಕಿದಾಳೆ ಜರತಾರಿ ಲಂಗ ಉಟ್ಕೊಂಡು ಕಾಲ್ಗೆ ಕಾಲ್ಗೆಜ್ಜೆ ಹಾಕ್ಕೊಂಡು ಝಲ್ ಝಲ್ ಅಂತ ದನಿ ಮಾಡಿಕೊಂಡು ಬರ್ತಾ ಇದ್ದಾಳೆ. ಎಳ್ಳು ಕಬ್ಬು ಸಕ್ಕರೆ ಹಚ್ಚು ಬಾಳೆಹಣ್ಣು ಬೆಲ್ಲ. ಎಳ್ಳು ಕಬ್ಬು ಸಕ್ಕರೆ ಹಚ್ಚು ಏನು? ಬಾಳೆಹಣ್ಣು ಬೆಲ್ಲ. ಬೀರೋಕಂತ ಹೊರಟಿದ್ದಾಳೆ ತಂಗಿ ಕೇರಿಗೆಲ್ಲ. ಯಾರು ಊರಿಗೆಲ್ಲ ಹಂಚಕ್ಕೆ ಹೋಗಿದ್ದಾರೆ ಅಂದರೆ ಎಳ್ಳು ಕಬ್ಬು ಸಕ್ಕರೆ. ಯಾರು? ತಂಗಿ. ತಂಗಿ ಊರಿಗೆಲ್ಲ ಎಳ್ಳು ಕಬ್ಬು ಸಕ್ಕರೆ ಹಚ್ಚನ್ನು ಹಂಚಕ್ಕೆ ಹೊರಟಿದ್ದಾಳೆ. ಹೊರಟಿದ್ದಾಳೆ ಪುಟಾಣಿ ತಂಗಿ ತನ್ನ ಗೆಳತಿ ಜೋಡಿ. ತಂಗಿ ಯಾರ ಜೊತೆ ಹೋಗಿದ್ದಾಳೆ? ತನ್ನ ಗೆಳತಿಯ ಜೊತೆ. ರಂಗೇನ ಹಳ್ಳಿ ರಂಗಿಯ ಗೊಂಬಿ ಕಣ್ಣ ತುಂಬ ನೋಡಿ. ಕೊಂಬನು ಹರಿದು ಬಣ್ಣವ ಬಳಿದು ಎತ್ತು ಹಸು ಕರುವನ್ನು. ನಿಮಗೆ ಗೊತ್ತಾಯ್ತಲ್ಲ, ಹಬ್ಬದ ದಿವಸ ನಾವು ಎತ್ತು ಕರುಗಳಿಗೆ ಏನು ಮಾಡ್ತೀವಿ? ಬಣ್ಣವನ್ನು ಹಚ್ತೀವಿ ಮತ್ತು ಅದನ್ನು ಸಿಂಗಾರ ಮಾಡ್ತೀವಿ. ಕಿಚ್ಚನ್ನು ಹಾಯಿಸಿ ಕೊಡುವರು ಹಪ್ಪ ಅಕ್ಕಿ ಬೆಲ್ಲ ಹಣ್ಣು. ನಿಮಗೆ ಗೊತ್ತಾಯ್ತಲ್ವ, ಕಿಚ್ಚು ಹಾಕ್ಬಿಟ್ಟು ಹಸುಗಳನ್ನ ಅದ್ರ ಮೇಲಿಂದ ಜಂಪ್ ಮಾಡಿಸ್ತಾರೆ. ಮಕ್ಕಳನ್ನೆಲ್ಲ ಹಸೆಯಲ್ಲಿ ಕೂಡಿಸಿ ಎಳ್ಳು ಎಲಚಿ ಅಚ್ಚು. ಮಕ್ಕಳನ್ನು ನಾವು ಹಸೆಯಲ್ಲಿ ಕುಂದಿರಿಸಿ ಅವ್ರ ಮೇಲಿಂದ ನಾವು ಎಳ್ಳು ಅಚ್ಚುನ, ಬೆಲ್ಲ ಅಲ್ಲ, ಬರೀ ಎಳ್ಳು ಅಚ್ಚುನ ನಾವು ಸುರಿತೀವಿ. ಸುರಿಯುವಾಗ ಅಮ್ಮ ಅಜ್ಜಿ ಮಕ್ಕಳಿಗೆ ಅಚ್ಚುಮೆಚ್ಚು. ಮಕ್ಕಳಿಗೆ ಅದು ತುಂಬ ಇಷ್ಟ. ಬೀರು ಅಂದರೆ ಹಂಚು, ಕಂತೆ ಅಂದರೆ ಕಟ್ಟು, ಕೇರಿ ಅಂದರೆ ಓಣಿ, ಕಿಚ್ಚು ಅಂದರೆ ಬೆಂಕಿ, ಜೋಡಿ ಜೊತೆ. ಒಂದು ವಾಕ್ಯದಲ್ಲಿ ಉತ್ತರಿಸಿ. ತಂಗಿ ಯಾವ ಲಂಗ ಹಾಕಿಕೊಂಡಿದ್ದಳು? ತಂಗಿ ಜರತಾರಿ ಲಂಗ ಹಾಕಿಕೊಂಡಿದ್ದಳು. ಗೆಳತಿಯ ಜೊತೆ ತಂಗಿ ಕೇರಿಗೆಲ್ಲ ಹೊರಟಿದ್ದು ಯಾಕೆ? ಏಕೆ? ಗೆಳತಿಯ ಜೊತೆ ತಂಗಿ ಎಳ್ಳು ಕಬ್ಬು ಸಕ್ಕರೆ ಅಚ್ಚು ಬಾಳೆಹಣ್ಣು ಬೆಲ್ಲ ಹಂಚಲು ಹೊರಟಿದ್ದಳು. ಅಪ್ಪ ದನಕರುಗಳಿಗೆ ಏನು ಕೊಟ್ಟರು? ಅಪ್ಪ ದನಕರುಗಳಿಗೆ ಅಕ್ಕಿ ಬೆಲ್ಲ ಹಣ್ಣುಗಳನ್ನು ಕೊಟ್ಟರು.
ಮಕ್ಕಳನ್ನು ಹಸೆಯಲ್ಲಿ ಕೂರಿಸಿ ಏನು ಮಾಡುವರು? ಮಕ್ಕಳನ್ನು ಹಸೆಯಲ್ಲಿ ಕೂರಿಸಿ ಎಳ್ಳು ಎಲಚಿ ಅಚ್ಚುಗಳನ್ನು ತಲೆಯ ಮೇಲೆ ಸುರಿಯುವರು. ಈ ಪದ್ಯವು ಯಾವ ಹಬ್ಬಕ್ಕೆ ಸಂಬಂಧಿಸಿದಾಗಿದೆ? ಈ ಹಬ್ಬವು ಸಂಕ್ರಾಂತಿ ಹಬ್ಬಕ್ಕೆ ಸಂಬಂಧಿಸಿದಾಗಿದೆ. ಅದೇ ರೀತಿಯಾಗಿ ಹೊಂದಿಸಿ ಬರೆಯಿರಿ. ಜರಮೂರಿ ಗರಿಮೂರಿ ಜರತಾರಿ ಲಂಗ ಹಾಕಿಕೊಂಡು ಬೀರೋಕಂತ ಹೊರಟಿದ್ದಾಳೆ ತಂಗಿ ಕೇರಿಗಿಲ್ಲ. ರಂಗೇನಹಳ್ಳಿ ರಂಗೆಯ ಗೊಂಬೆ ಕಣ್ಣ ತುಂಬ ನೋಡಿ ಕಿಚ್ಚನ್ನು ಹಾಯಿಸಿ ಕೊಡುವರು ಅಪ್ಪ. 4. ಅಕ್ಕಿ ಬೆಲ್ಲ ಹಣ್ಣು ಸುರಿಯುವಾಗ ಅಮ್ಮ ಅಜ್ಜಿ ಮಕ್ಕಳಿಗಚ್ಚು ಮೆಚ್ಚು. ಇಲ್ಲಿ ಪಾಠವನ್ನು ಪದ್ಯವನ್ನು ಕೊಟ್ಟಿದ್ದಾರೆ, ಅದನ್ನು ನಾವು ಸರಿಯಾದ ಕ್ರಮದಲ್ಲಿ ಜೋಡಿಸ್ಬೇಕಾಗುತ್ತೆ. ಮೊದಲನೇದಾಗಿ ತಂಗಿ ಗರಿಮೂರಿ ಜರತಾರಿ ಲಂಗ ಹಾಕಿಕೊಂಡಿದ್ಲು. ಎರಡನೇದು ಪುಟಾಣಿ ತಂಗಿ ತನ್ನ ಗೆಳತಿ ಜೋಡಿ ಎಳ್ಳು ಬೆಲ್ಲ ಹಂಚಲು ಹೊರಟಿದ್ಲು. ಥರ್ಡ್ ಒನ್ನು ಎತ್ತು ಹಸು ಕರುಗಳನ್ನು ಕೊಂಬು ಹಾರಿಸಿ ಕೊಂಬು ಹೆರೆದು ಬಣ್ಣವು ಬಳಿದು ಶೃಂಗಾರ ಮಾಡ್ತಾರೆ. ನಾಲ್ಕನೇದು ಮಕ್ಕಳನ್ನು ಹಸೆಯಲ್ಲಿ ಕೂರಿಸಿ ಎಳ್ಳು ಎಲಚಿ ಅಚ್ಚುಗಳನ್ನು ಅಮ್ಮ ಅಜ್ಜಿಗೆ ಸುರಿಯುವರು. ಅರ್ಥ ಆಯ್ತಲ್ವಾ? ಅದೇ ರೀತಿಯಾಗಿ ಇಲ್ಲಿ ಏನು ಕೇಳಿದ್ದಾರೆ, ನೀವು ಬೆಳಗ್ಗೆ ಶಾಲೆಗೆ ಹೋಗ್ತೀರಲ್ವಾ, ಅದರ ಒಂದು 4 ಘಟನೆಗಳನ್ನು ಬರೆಯಿರಿ. ಏನು ಮಾಡ್ತೀರ ಬೆಳಗ್ಗೆ ಎದ್ದ ತಕ್ಷಣ? ಬೆಳಗ್ಗೆ ಬೇಗನೆ ಎದ್ದು ಹಲ್ಲನ್ನು ಉಜ್ಜಿ ಮುಖ ತೊಳೆದುಕೊಳ್ಳುತ್ತೇನೆ. 1, ಶಾಲೆಯ ಸಮವಸ್ತ್ರ ಧರಿಸಿ ಪುಸ್ತಕಗಳನ್ನು ಜೋಡಿಸಿಕೊಳ್ಳುತ್ತೇನೆ. ನಂತರ ತಿಂಡಿಯನ್ನು ತಿನ್ನುತ್ತೇನೆ. ಶಾಲೆಗೆ ಖುಷಿಯಿಂದ ಹೊರಡುತ್ತೇನೆ. ಸರಿಗಿದೆ ಅಲ್ವಾ? ನೀವು ಇದನ್ನೇ ಮಾಡೋದು ಅಂತೀನಿ ಅಂದ್ಕೊಳ್ತೀನಿ, ಇಲ್ಲಾಂದರೆ ನೀವು ಬೇರೆ ಸಹ ಪಾಯಿಂಟ್ಸನ್ನು ಬರಿಬೋದು. ವಾಕ್ಯಗಳನ್ನು ಆವರಣದಲ್ಲಿ ಸೂಚಿಸಿರುವಂತೆ ಅನುಸಾರವಾಗಿ ಬರೆಯಿರಿ. ಮೊದಲು ನೋಡೋಣ. ಹುಡುಗಿಯ ತರಕಾರಿಯನ್ನು ತಂದಳು. ಇದನ್ನು ನಾವು ಪುಲ್ಲಿಂಗ ರೂಪಕ್ಕೆ ಬದಲಾಯಿಸಬೇಕು. ಹುಡುಗಿ ಅಂದರೆ ಹುಡುಗ ತರಕಾರಿಯನ್ನು ತಂದನು. ರಾಜು ಗಾಡಿಯನ್ನು ಎಳೆದನು. ರಾಜು ಎಂಬ ಪದದ ಬದಲಿಗೆ ಎತ್ತು ಎಂಬ ಪದವನ್ನು ಬಳಸಬೇಕು. ಇಲ್ಲಿ ರಾಜು ಅಂತ ಇದೆಯಲ್ವಾ, ಅದ್ರ ಬದಲು ನಾವು ಏನಂತ ಬರೀಬೇಕು? ಎತ್ತು ಅಂತ ಬರೀಬೇಕು. ಆವಾಗ ಇಲ್ಲೂ ಚೇಂಜ್ ಆಗುತ್ತೆ, ಇಲ್ಲೂ ಚೇಂಜ್. ನೋಡಿ, ಎತ್ತು ಗಾಡಿಯನ್ನು ಎಳೆಯಿತು ಬರುತ್ತೆ. ಅಣ್ಣ ತಮ್ಮಂದಿರು ಸ್ನೇಹಿತರಂತೆ ಇದ್ದರು. ಇದನ್ನು ಸ್ತ್ರೀಲಿಂಗ ರೂಪದಲ್ಲಿ ಬರೆಯಿ. ಸ್ತ್ರೀಲಿಂಗ ಇದು ಅಣ್ಣ ತಮ್ಮ, ಅದನ್ನು ಚೇಂಜ್ ಮಾಡಬೇಕು. ಏನಾಗುತ್ತೆ? ಅಣ್ಣ ತಮ್ಮಗೆ ಅಕ್ಕ ತಂಗಿಯರು ಸ್ನೇಹಿತರಂತೆ ಇದ್ದರು ಆಗುತ್ತೆ. ಅದೇ ರೀತಿಯಾಗಿ ಸ್ತ್ರೀಲಿಂಗ, ಪುಲ್ಲಿಂಗ, ನಪುಂಸಕಲಿಂಗ ಇವುಗಳಲ್ಲಿ ಕೊಟ್ಟಿದ್ದಾರಲ್ವ, ಅದನ್ನು ನೀವು ಆರಿಸ್ಬಿಟ್ಟು ಆ ಒಂದು ಜಾಗದಲ್ಲಿ ನೀವು ಬರಿಬೇಕಾಗುತ್ತೆ. ನೋಡೋಣ. ಪುಲ್ಲಿಂಗ, ಪುಲ್ಲಿಂಗಕ್ಕೆ ತಮ್ಮ, ರಾಜ, ಅಣ್ಣ, ತಂದೆ, ಗೆಳೆಯ. ಸ್ತ್ರೀಲಿಂಗ, ಸ್ತ್ರೀಲಿಂಗಕ್ಕೆ ತಂಗಿ, ರಾಣಿ, ಅಕ್ಕ, ಸಹೋದರಿ, ತಾಯಿ, ಗೆಳತಿ. ನಪುಂಸಕಲಿಂಗ ಕುರ್ಚಿ, ಪುಸ್ತಕ, ಗೋಡೆ, ಮೇಜು. ಗೊತ್ತಲ್ವಾ? ನಪುಂಸಕಲಿಂಗ ಅಂದರೆ ಅದಕ್ಕೆ ಯಾವುದೇ ಒಂದು ಜೀವ ಇರೋದಿಲ್ಲ.
ಈ ಪದ್ಯದಲ್ಲಿ ಬರುವ ಪ್ರಾಸಪದಗಳನ್ನು ಬರೆಯಿರಿ. ಪ್ರಾಸಪದ ಅಂದರೆ ರೈಮಿಂಗ್ ವರ್ಡ್ಸ್. ಗಿಲಿಗಿಲಿ ಗರಿಮುರಿ, ಕೊಂಬನು ಕಿಚ್ಚನು, ಅಚ್ಚು ಮೆಚ್ಚು ಹಾಕಿಕೊಂಡು ಮಾಡಿಕೊಂಡು. ಅರ್ಥ ಆಯಿತು ಅಲ್ವಾ? ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಯಾವುದೇ ರೀತಿಯ ಒಂದು ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಸಹ ರೆಫರ್ ಮಾಡಿ. ಧನ್ಯವಾದಗಳು.